ಕ್ಲೀನಿಂಗು.
ಹಾಂ, ಆಮೇಲೆ ಸೋಲಾರಲ್ಲಿ ತುಂಬ ಸಾಲ್ಟ್ ಇರುತ್ತೆ, ಸಾಲ್ಟ್.
ರೂಮಿಗೆ ಯಾಕಪ್ಪ ಬಂದೆ ಅಂದರೆ, ರಕ್ಷಿತ್ ನಂಗೆ ಒಂದು ಫೋನ್ ಕೊಡ್ಸೋಣ ಸರ್ಪ್ರೈಸ್ ಆಗಿ ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಯಾವ್ದು ತೊಗೊಳ್ಳಿ ಅನ್ನೋ.
ಫೋನ್
ಎಸ್.
ಹಂಗ.
ಹಾಯ್ ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ಎದ್ದು ಆ್ಯಸಿಡ್ ತರೋಣ ಅಂತ ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಆ್ಯಸಿಡ್ಡು ಅಂದರೆ, ನಮ್ಮನೆ ಸೋಲಾರ್ ಮತ್ತು ಪ್ಲಂಬಿಂಗ್ ಪೈಪ್ಗಳೆಲ್ಲ ಬ್ಲಾಕೇಜ್ ಆಗಿಬಿಟ್ಟಿದೆ. ಅದನ್ನು ಕ್ಲೀನ್ ಮಾಡಿಸ್ಲಿಕ್ಕೋಸ್ಕರ ಆ್ಯಸಿಡ್ ಬೇಕು ಅಂದಿದ್ರು. ಸೊ ಹೋಗೋಣ ಅಂತ ಹೋಗ್ತೀವಿ. ಸಂಡೇ ಆಗಿದ್ದರಿಂದ ಇಲ್ಲಿ ಹತ್ರದಲ್ಲಿ ತೆಗ್ದಿರಲಿಲ್ಲ, ಹಾಲ್ನಳ್ಳಿ ಹಾಲ್ನಳ್ಳಿಗೆ ಹೋಗ್ತಾ ಇದ್ದೀನಿ. ಎಷ್ಟು ಬ್ರದರ್?
ನೂರ ಎಂಬತ್ತು.
ನೂರ
ಎಂಬತ್ತು.
ಇವತ್ತು ನಮ್ಮನೆ ಸೋಲಾರ್ ಮತ್ತು ಫುಲ್ ಟ್ಯಾಂಕ್ ಕ್ಲೀನ್ ಮಾಡಿಸೋ ಮಾಡಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಫುಲ್ ಬ್ಲಾಕೇಜ್ ಆಗಿಬಿಟ್ಟಿತ್ತು. ನನಗಂತೂ ರಜಾ ಇಲ್ಲದೆ ಕಾರಣ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ ತುಂಬ ದಿನಗಳಿಂದ ಅನ್ಕೊತಾ ಇದ್ದೆ. ಇವಾಗ ಟೈಮ್ ಬಂದಿದೆ. ಆ್ಯಕ್ಚುಲಿ ಬಿಸಿಲಿರೋದ್ರಿಂದ ಫೇಸ್ ಸರಿಯಾಗಿ ಕಾಣ್ತಾ ಇದೆಯೋ ಇಲ್ಲವೋ ಗೊತ್ತಿಲ್ಲ. ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಅಜಯ್ ಅಂತ.
ಅಜಯ್ ಅಂತ. ಸರ್, ನೀವು ಏನೇನು ಕೆಲಸ ಮಾಡ್ತೀರಾ?
ಸರ್, ಇದು ಸೋಲಾರ್ ಸರ್ವೀಸು, ಸಂಪು, ಟ್ಯಾಂಕು ಕ್ಲೀನಿಂಗು.
ಹಾಂ ಹಾಂ ಟ್ಯಾಂಕ್ ಕ್ಲೀನಿಂಗು.
ಹಾಂ, ಆಮೇಲೆ ಸೋಲಾರಲ್ಲಿ ತುಂಬ ಸಾಲ್ಟ್ ಇರುತ್ತೆ, ಸಾಲ್ಟ್ ವಾಟರ್ ಸೈಡು ಎಲ್ಲ ಟ್ಯೂಬ್ನು ಬಿಚ್ಬಿಟ್ಟು ಆ್ಯಸಿಡ್ ಹಾಕ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಬೇಕು.
ಓಕೆ. ಹಾಂ, ನೀವು ನೋಡ್ತಾ ಇದ್ದೀರಾ, ನಮ್ಮ ಮನೆ ಎಲ್ಲ ಪ್ರತಿಯೊಂದು ಟ್ಯೂಬ್ ಕೂಡ ಬಿಚ್ಚಿದ್ದಾರೆ. ಆ್ಯಕ್ಚುಲಿ ಕಂಪ್ಲೀಟಾಗಿ ಕ್ಲೀನಾಗಿದೆ. ಅದನ್ನು ತೋರಿಸಬೇಕಾದ್ರೆ ಟ್ಯೂಬ್ನ ಒಳಗೆ ಎಷ್ಟು ಕ್ಲೀನಾಗಿದೆ ಅಂತ
ಸರ್, ಇದು ಕ್ಲೀನಾಗಿರ್ಬೇಕಾದ್ರೆ ಹಿಂಗಿರುತ್ತೆ.
ನೋಡಿ. ಓಲಲ್ಲಿ ನಿಮ್ಗೆ ಕಾಣ್ತಿದೆ ನೋಡಿ, ಎಷ್ಟು ಪೂರ್ತಿ ಕಾಪರ್ ಥರ ಕಾಣ್ತಾ ಇದೆ. ಕಂಪ್ಲೀಟಾಗಿ ಕ್ಲೀನ್ ಆಗಿದೆ. ಸಾಲ್ಟ್ ನೋಡಿ ಎಷ್ಟು ಆಚೆ ಬಂದಿದೆ ಅಂದರೆ,
ಹತ್ಕೋಣ ಟ್ಯೂಬ್ ಈ ಥರ ಬ್ಲ್ಯಾಕ್ ಆಗ್ಬಿಡುತ್ತೆ ಒಳಗೆ.
ನೋಡಿ ಈ ಥರ ಬ್ಲಾಕ್ ಆಗಿರುತ್ತೆ. ನೀವು ಮನೇಲಿ ಸೋಲಾರ್ ನೀರು ಬರ್ತಾ ಇಲ್ಲ, ಅದಂತರ ಪುಡಿ ಹುಡಿ ಥರ ಬರ್ತಾ ಇದೆ ಅಂದ್ರಲ್ಲ, ಇದೇ ಕಾರಣ. ನೀವು ಆದಷ್ಟು ಎಷ್ಟು ಎಷ್ಟು ವರ್ಷಕ್ಕೊಂದ್ಸಲ, ಎಷ್ಟು ತಿಂಗ್ಳಿಗೆ ಒಂದ್ಸಲ ಮಾಡಿಸ್ಕೊಂಡ್ರೆ ಬೆಟ್ರ್ ಇದನ್ನು?
ಸಾಲ್ಟ್ ಇರೋ ಏರಿಯಾದಲ್ಲಿ ಆರು ತಿಂಗಳಿಗೆ ಒಂದ್ಸಲಿ ಮಾಡಿಸ್ಕೊಳ್ಳೇಬೇಕು ಕಂಪ್ಲೀಟಾಗಿ.
ಆರು ತಿಂಗ್ಳಿಗೆ ಒಂದ್ಸಲ ಮಾಡಿಸ್ಕೊಬೇಕು.
ಮಣ್ಣಿರೋ ಕಡೆ ಬೇಕಾದರೆ ವರ್ಷ ಮಾಡಿಸಿದ್ರು ಇದಾಗುತ್ತೆ.
ಓಕೆ,
ಸಾಲ್ಟ್ ಇರತ್ತೆ ಆರು ತಿಂಗಳು ಕಂಪಲ್ಸರಿ ಮಾಡಿಸ್ಲೇಬೇಕು.
ಆರು ತಿಂಗ್ಳಿಗೆ ಒಂದ್ಸಲ ಮಾಡಿಸ್ಲೇಬೇಕು.
ಇಲ್ಲ ಫುಲ್ಲು ಟ್ಯೂಬು ಬ್ಲ್ಯಾಕ್ ಆಗ್ಬಿಡುತ್ತೆ, ನೀರು ಬರಲ್ಲ, ಕಂಪ್ಲೀಟಾಗಿ ಬ್ಲಾಕ್ ಆಗ್ಬಿಟ್ರೆ ಸೋಲಾರು ಫುಲ್ಲು ರಸ್ಟ್ ಹಿಡಿದ್ಬಿಟ್ಟು ಸೋಲಾರ್ ಹತ್ತು ವರ್ಷ ಬರೋದು ನಿಮಗೆ ಆರು ವರ್ಷ ಏಳು ವರ್ಷ ಹೊರ್ಟೋಗುತ್ತೆ.
ಓಕೆ, ಹಾಂ, ಹೌದು. ಹ್ಞೂ, ನಿಮಗೆ ಸೋಲಾರ್ ಬಾಳಿಕೆ ಬರಬೇಕಂದ್ರೆ ಆರು ತಿಂಗ್ಳಿಗೆ ಒಂದು ಸಲ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಆದಷ್ಟು ನೆಗ್ಲೆ.
ಸಾಲ್ಟ್ ಇರೋ ಕಡೆ ಸಂಪು ಟ್ಯಾಂಕು ಎಲ್ಲ ಆರು ತಿಂಗಳಿಗೆ ಒಂದ್ಸಲಿ ಮಾಡಿಸ್ಲೇಬೇಕು, ಸಂಪು ಟ್ಯಾಂಕು ಸೋಲಾರು.
ಹೌದು ಹೌದೌದು. ಆ್ಯಕ್ಚುಲಿ ನಂಗೆ ಬರ್ತಾ ಬರ್ತಾ ಹೇಗಾಗ್ತಿದೆ ಅಂದರೆ, ನಮ್ಮ ಮನೇಲಿ ನೀರು ಬರೋ ಜಾಗದಲ್ಲೇ ಈ ಥರ ಸಾಲ್ಟ್ ಬರ್ತಾ ಇದೆ ಲೈಟ್ ಲೈಟಾಗಿ. ಸ್ನಾನ ಮಾಡ್ಬೇಕಾರೆಲ್ಲ ಎಷ್ಟು ಹಿಂಸೆ ಅನಿಸುತ್ತೆ ಅಂದರೆ ತುಂಬ ಹಿಂಸೆ ಅನಿಸ್ಬಿಡುತ್ತೆ.
ಸರ್, ನಿಮ್ಮ ನೀವು ನಿಮ್ಮ ಹೆಸರೇನು ಸರ್?
ಸರ್, ನಮ್ಮ ಹೆಸರು ಕಾರ್ತಿಕ್ ಅಂದ್ಬಿಟ್ಟು.
ಕಾರ್ತಿಕ್ ಅಂತ. ನೀವು ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಇದನ್ನು?
ಸರ್, ನಾವು ಎರಡು ಸಾವಿರದ ಹದಿನಾರರಿಂದ ಮಾಡ್ತಾ ಇದ್ದೀವಿ.
ಎರಡು ಸಾವಿರದ ಹದಿನಾರರಿಂದ.
ಸಂಪು ಟ್ಯಾಂಕು, ಸೋಲರು ಎಲ್ಲ ಕ್ಲೀನಿಂಗ್ ಮಾಡ್ಕೊಡ್ತೀವಿ ಕಂಪ್ಲೀಟಾಗಿ.
ಹಾಂ, ಎಲ್ಲ ಕ್ಲೀನಿಂಗ್ ಮಾಡ್ತೀರಾ? ನಮ್ಮ ವಿ ಹಾಂ.
ಶೀ ಪ್ರೆಷರ್ ಇರುತ್ತೆ. ಕಂಪ್ಲೀಟಾಗಿ ಎಲ್ಲ ಕಂಪ್ಲೀಟ್.
ಮೇಲ್ಗಡೆ ಸಿಂಟೆಕ್ಸು ಮತ್ತು ಸೋಲಾರೆಲ್ಲ ಕ್ಲೀನ್ ಆದಮೇಲೆ ನಾವು ಕೆಳಗೆ ಬಂದ್ವಿ ಸಂಪ್ ಹತ್ರ. ಸಂಪು ಕೂಡ ತುಂಬ ಒಂದು ವರ್ಷನೇ ಹೋಗಿತ್ತು ಕ್ಲೀನ್ ಮಾಡಿಸಿ. ಸೊ ಕೆಳಗಡೆ ಕ್ಲೀನ್ ಮಾಡಿಸೋಣ ಅಂತ ಕೆಳಗಡೆ ಬಂದ್ವಿ. ನೋಡ್ತಾ ಇದ್ದೀರಾ ನೀವು, ಎಲ್ಲನೂ ರೆಡಿ ಮಾಡ್ಕೊಂಡಿದ್ದಾರೆ ಕ್ಲೀನ್ ಮಾಡಲಿಕ್ಕೆ. ಆ್ಯಂಡ್ ಸಂಪೆಲ್ಲ ಕ್ಲೀನ್ ಮಾಡಿಸಿ ನೆಕ್ಸ್ಟು ನಾನು ನಂಜನಗೂಡಿಗೆ ಹೋಗ್ಬೇಕು ಅಂತೆಲ್ಲ ಅಂದ್ಕೊಂಡಿದ್ವಿ. ರಕ್ಷಿತನೂ ಬರ್ತೀನಿ ಅಂದಿದ್ರು. ಸೊ ಎಲ್ಲ ರೆಡಿ ಆಗೋಣ ಅಂತ ಹೊರಟ್ವಿ.
ಹಾಯ್ ಫ್ರೆಂಡ್ಸ್, ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ?
ನಂಜನಗೂಡು ಬಂದಿದ್ದೀವಿ.
ನಂಜನಗೂಡಿಗೆ ಬಂದಿದ್ದೀವಿ ಫ್ಯಾಮಿಲಿ ಎಲ್ಲ.
ಹ್ಞೂ ಹ್ಞೂ
ನಮ್ಮ ಜೊತೆ ಯಾರಿದ್ದಾರೆ ಕೆಳಗೆ ತೋರಿಸಿ. ಹಾಯ್ ಅಂತಲ್ಲ, ಹಾಯ್ ಹಾಯ್ ಮಾಡಿ.
ಬಾಸ್, ಹಾಯ್. ಅಥರ್ವ ಅವ್ರು ಬಂದಿದ್ದಾರೆ. ಹಿಂದೆ ನೋಡಿ, ಅಲ್ಲಿ ಅಕ್ಕ, ಅತ್ತೆ, ಅಮ್ಮ ಎಲ್ಲ ಬರ್ತಾ ಇದ್ದಾರೆ.
ನಮ್ಮ ದೊಡ್ಡಪ್ಪ ಅವ್ರು ಬಂದಿದ್ದಾರೆ. ನಮ್ದು ವ್ಲಾಗ್ಸ್ ವ್ಲಾಗ್ಸ್ ಮಾಡ್ಬಿಟ್ರ
ಮಾಡೇ ಬಿಟ್ಟು ಮುಂದೆ ನೋಡಿ, ನಮ್ಕಿಂತ ಫಾಸ್ಟಾಗಿ ಅಲ್ಲಿ ದೊಡ್ಡಕ್ಕ ಓಡಿಸ್ತಾ ಇದ್ದಾರೆ. ಚಿಕ್ಕಕ್ಕ ಸಾರಿ ಕಾಣ್ತಾ.
ಚಿಕ್ಕಕ್ಕ.
ಹ್ಞೂ ಯಾರು ಒಳಗಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಹೋಗಿದ್ದು ಮಧ್ಯಾಹ್ನ ಬೇರೆ. ಬಂಟು ಅಂತೂ ಆರಾಮಾಗಿದ್ದ ಒಟ್ಟಲ್ಲಿ. ಅಥರ್ವ ಬಂಟು ಇಬ್ಬರು ಏನೂ ತೊಂದರೆ ಕೊಡಲಿಲ್ಲ, ಆರಾಮಾಗಿತ್ತು. ಅಲ್ಲಿಂದ ನಾವು ರಕ್ಷಿತಾ ಅವ್ರ ಮನೆಗೆ ಹೊರಟ್ವಿ, ರಕ್ಷಿತನ ಡ್ರಾಪ್ ಮಾಡೋಣ ಅಂತ. ಅಲ್ಲಿಂದ ಬಂದ ತಕ್ಷಣ ಎಲ್ಲರಿಗೂ ಹೊಟ್ಟೆ ಹಸ್ತಿತ್ತು. ಎಲ್ಲರೂ ನೆಮ್ಮದಿಯಾಗಿ ಊಟ ಮಾಡಿದ್ವಿ. ಅಡುಗೆನೂ ತುಂಬ ಚೆನ್ನಾಗಿತ್ತು. ಒಬ್ರನ್ನೊಬ್ರು ರೇಗಿಸ್ತಾ ವಿಡಿಯೋ ಮಾಡ್ತಾ ಇದ್ವಿ ಎಲ್ಲರೂ.
ಒಬ್ಬಟ್ಟು ಚೆನ್ನಾಗಿತ್ತು. ರಕ್ಷಿತಾ ಮಾಡಿರೋದ, ಅಮ್ಮ ಮಾಡಿರೋದ?
ನಂಗೆ ಸಾಂಬಾರ್ ತುಂಬಾ ಇಷ್ಟ ಆಯ್ತು.
ನಿಮ್ ರಕ್ಷಿತಾ ಅತ್ತೆ ನಿಮ್ ಜೊತೆ ಬಂದಿದ್ದಿಲ್ವಾ? ನಿಮ್ ನಿಮ್ ಜೊತೆ ಬಂದಿದ್ದಿಲ್ವಾ? ಅವ್ರೆಲ್ಲ ಮಾಡಿದ್ರು ಅಡುಗೆಯ?
ನಾನು ಹೆಲ್ಪ್ ಮಾಡ್ಬಿಟ್ಟು ಬಂದಿದ್ದೆ ಅಷ್ಟೇ.
ಹೌದಾ?
ಹಾ.
ಪಾಪ ನಿಮ್ಮ ಅತ್ತೆ ಅಡುಗೆ ಮಾಡಕ್ ಬರಲ್ವಂತೆ.
ಇವತ್ತೆಲ್ಲ ರಾಹುಲ್ ಹೆಲ್ಪ್ ಮಾಡಿದ್ದು ಅನ್ಸುತ್ತೆ.
ಇಲ್ಲ, ಅಲ್ಲಿ ಬರೋವಾಗೂ ನಾನೊಂದ್ಸಲ ಹೆಲ್ಪ್ ಮಾಡಿದ್ದೆ ಅಕ್ಕ.
ಆ ಮಾಡಕ್ ಬರುತ್ತಾ? ನೋಡ್ದ ನೀನು?
ನಿಮ್ಮ ಅತ್ತೆಗೆ ಅಡ್ಗೆ ಮಾಡಕ್ ಬರುತ್ತಾ? ಹೌದಾ? ನೀನ್ ಯಾವಾಗ ನೋಡಿದ್ದೆ?
ರಾಹುಲ್ ಹೆಲ್ಪ್ ಮಾಡ್ತಾನ?
ಅವತ್ತು ಬಂದಿದ್ದಲ್ಲ, ಅವತ್ತು ನೋಡ್ದ ನೀನು?
ನಾನಿಲ್ಲ ಅಂದ್ರೆ ಮಾಡ್ತಾನೆ, ನಾನಿದ್ರೆ ಮಾಡಲ್ಲ. ಇರೋವರೆಗೆ ಆಗ್ತಿದ್ಲು.
ಎಲ್ಲ ಅವ್ರ ಅತ್ತೆ ಅಡುಗೆ ಮಾಡೋದು ನೋಡ್ಕೊಂಬಿಟ್ಟವನು ಅನ್ಸು.
ಹ್ಮ್, ಅದಕ್ಕೆ ರಕ್ಷಿತ ಅನ್ಸುತ್ತೆ.
ಬೆಳಿಗ್ಗೆನೆ ಕೆಟ್ಟಿದ್ದ ಅವನ್ ಮಾವನ್ಗೆ ರಕ್ಷಿತಾ ಅಂತ ಮನೆಗೆ ಹೋಗೋಣ.
ಈ ಬಾ- ಬಾತ್ ಯಾರು ಮಾಡಿರೋದು ಪಾಪು? ಅಥರ್ವ, ಬಾತ್ ಯಾರು ಮಾಡಿರೋದು? ಯಾರು ಮಾಡಿರೋದು ಬಾತು?
ಅಲ್ಲ, ಆಂಟಿ ಮಾಡಿರತ್ತಾನೆ.
ಅಲ್ಲಿ ಆಂಟಿ ಆಂಟಿ ಮಾಡಿರೋದು. ಓಹೋ, ಅತ್ತೆ ಸಪೋರ್ಟ್.
ಚೆನ್ನಾಗ್ ಮಾಡಿಲ್ಲ ನಿಮ್ಮತ್ತೆ, ಚೆನ್ನಾಗ್ ಮಾಡಿಲ್ಲ.
ಚೆನ್ನಾಗಿ ಮಾಡಿದ್ರಾ? ತಿಂದಲ್ಲ ನೀನು?
ತಿಂದ ನಿನ್ ಬಾತ್ ತಿಂದ ಇವಾಗ?
ಇವರು ಏನು ಹೇಳ್ತಾ ಇದ್ರಲ್ಲ ನನ್
ನಿಂಗ್ ಗೊತ್ತಾಯ್ತಾ ಬಾತ್ ತಿಂದ? ತಿಂದ ಹೆಂಗಿತ್ತು ಬಾತು?
ಶಿವು ಕ್ಯಾಮ್ರೆ ನೋಡಿ ಸೇರ್ಸ್ ಮಾಡ್ಕೊತೀನಿ.
ಆ ಟೇಸ್ಟ್ ಗೊತ್ತಾಯ್ತು. ಸೂಪರ್. ಏನು?
ಶಿವುಗೆ ಕ್ಯಾಮ್ರಾ ಇಡ್ಸ್ಬಿಟ್ಟು ಕೂತ್ಕೊ, ನೀನು ಸೇರಿಸ್ತೀನಿ ಅಂದೆ.
ಆಮೇಲೆ ರಕ್ಷಿತಾ ಅರ್ಶಿನ ಕುಂಕುಮ ಕೊಟ್ಟಳು ಎಲ್ಲರಿಗೂ. ಆ್ಯಂಡ್ ಅಲ್ಲಿಂದ ನಾವು ಹೊರಟ್ವಿ ನಮ್ಮ ಮನೆಗೆ. ನಾನು ನೈಟ್ ಇನ್ನೊಂದು ಪ್ಲ್ಯಾನ್ ಇಟ್ಕೊಂಡಿದ್ದೆ, ಅದು ಏನು ಅಂತ ನೋಡೋಣ ನಡೀರಿ. ನಾನು ಕ್ರೋಮಾಗೆ ಯಾಕಪ್ಪ ಬಂದೆ ಅಂದರೆ, ರಕ್ಷಿತ್ ನಂಗೆ ಒಂದು ಫೋನ್ ಕೊಡ್ಸೋಣ ಸರ್ಪ್ರೈಸ್ ಆಗಿ ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಯಾವ್ದು ತೊಗೊಳ್ಳಿ ಅನ್ನೋ ಕನ್ಫ್ಯೂಷನ್ ಅಂತೂ ತುಂಬ ಇದ್ದೆ. ಬಟ್ ನನ್ನ ಬಜೆಟ್ಗೆ ಆ್ಯಕ್ಚುಲಿ ನಾನು ಒನ್ ಪ್ಲಸ್ಗೆ ಹೋಗೋಣ, ಕ್ಯಾಮ್ರಾನು ಚೆನ್ನಾಗಿದೆ, ಬಜೆಟ್ ಫ್ರೆಂಡ್ಲಿ ಅಂತ ಒಂದು ಕಡೆ ಅನ್ನಿಸ್ತಿತ್ತು. ಅದರಲ್ಲಿ ಎರಡು ಎರಡು ಕನ್ಫ್ಯೂಷನ್ನು, ಒಂದು ನೋಟ್ ಫೈವ್ ತೊ ನೋಟ್ ಫೈವ್ ತೊಗೊಳ್ಳ ಇಲ್ಲ thirteen R no one plus thirteen R ತೊಗೊಳ್ಳ ಅಂತ. ನಾನು ಸುಮಾರು ಹೊತ್ತು ಕ್ಯಾಮ್ರಾ ಚೇಂಜ್ ಮಾಡೋದು, ತುಂಬ ಆ್ಯಂಗಲ್ಗಳಿಂದ ಶೂಟ್ ಮಾಡಿ ನೋಡೋದು, ಈ ಕ್ಯಾಮ್ರಾ ಚೆನ್ನಾಗಿದೆಯಾ, ಆ ಕ್ಯಾಮ್ರಾ ಚೆನ್ನಾಗಿದೆಯಾ, ಅದರಲ್ಲಿ ಚೆನ್ನಾಗಿದೆಯಾ ಅಂತ. ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂದರೆ, ಅದು eight G B RAM two fifty six inbuilt ಇತ್ತು. ತರ್ಟೀನ್ ಆರಲ್ಲಿ twelve G B RAM two fifty six inbuilt ಇತ್ತು. ಎರಡರಲ್ಲಂತೂ ಸಖತ್ ಕನ್ಫ್ಯೂಷನ್ ಆಗ್ತಿತ್ತು. ಬಟ್ ಬಜೆಟ್ ಬಂದು ಒಂದು ತರ್ಟಿ ಫೋರ್, ಇನ್ನೊಂದು ತರ್ಟಿ ನೈನ್. ಸೊ ಇನ್ನು ಫೋರ್ ಫೈವ್ ತೌಸಂಡ್ ಅಲ್ಲಿ ಒಂಥರ ಯೋಚನೆ ಮಾಡ್ತಾಯಿದ್ದೆ, ಯಾವ್ದು ತೊಗೊಳ್ಳಿ ಯಾವ್ದು ತೊಗೊಳ್ಳಿ ಅಂತ. ಆಲ್ಮೋಸ್ಟ್ ಕ್ಯಾಮ್ರಾನು ಎಲ್ಲ ಸಿಮ್ ಸಿಮಿಲರ್ ಆಗೇ ಇತ್ತು. ಬಟ್ ಏನು ಮಾಡಲಿ ಮಾಡಲಿ ಅಂತ ತುಂಬ ಯೋಚನೆ ಮಾಡಾದಮೇಲೆ ಒಂದು ನಿರ್ಧಾರಕ್ಕೆ ಬಂದೆ.
ಇದೇ ಬುಲೆಟ್ ತಗೊಳ್ಳೋದು ಬುಲೆಟ್ ಫೀಲ್ ಕೊಡ್ತಿದೆ.
ಎಸ್, ಫೈನಲಿ ನಾನು ತರ್ಟೀನ್ ಆರೇ ಒನ್ ಪ್ಲಸ್ ತರ್ಟೀನ್ ಆರೇ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿದೆ. ಈಗ ಒಂದು ಕಡೆ ತರ್ಟೀನ್ ಆರ್ ತೊಗೊಳ್ಬೇಕು ಅಂತ ಆಸೆ ಇದ್ರೂ ಒಂದು ಕಡೆ ನನಗೆ ಆವಾಗಲಿಂದ ಏನಪ್ಪ ಅಂದರೆ, ತೊಗೊಳೋದು ತೊಗೊತೀನಿ, ಐಫೋನ್ಗೆ ಹೋಗ್ಬಿಡೋಣ, ಸೆವೆಂಟೀನ್ಗೆ ಹೋಗ್ಬಿಡೋಣ, ಏಯ್ಟಿ ತ್ರೀ ಏನೋ ಬೀಳುತ್ತೆ ಅಂತ ಒಂದು ಕಡೆ ಆಸೆ ಆಗ್ತಿತ್ತು. ಬಟ್ ಏನು ಮಾಡಲಿ, ಈ ಮದುವೆ ಖರ್ಚೆಲ್ಲ ಬರ್ತಾಯಿದೆ, ಸೊ ಈ ಟೈಮಲ್ಲಿ ರಿಸ್ಕ್ ತೊಗೊಳೋದು ಬೇಡ, ಆದಷ್ಟು ಕ್ಯಾಮ್ರಾನೂ ಚೆನ್ನಾಗಿರಬೇಕು, ಬಜೆಟ್ ಫ್ರೆಂಡ್ಲಿನೂ ಇರಬೇಕು ಅನ್ನೋ ಕಾರಣಕ್ಕೇ ನಾನು ಒನ್ ಪ್ಲಸ್ ಸೆಲೆಕ್ಟ್ ಮಾಡಿದೆ. ಬಟ್ ನೋಡಿ, ಮತ್ತೆ ನಾನು ನೋಟೆ ನೋಟ್ ನೋಟ್ ಫೈನೇ ಚೆಕ್ ಮಾಡ್ತಾಯಿದ್ದೀನಿ.
ಏನಕ್ಕೆ ಅಂದರೆ ಅದರಲ್ಲಿ ಫೈವ್ ತೌಸಂಡ್ ಕಮ್ಮಿ ಆಗುತ್ತೇನೋ ಅನ್ನೋ ಮನಸ್ಥಿತಿ. But thirteen R white colour stock ಇರಲಿಲ್ಲ ಅಲ್ಲಿ. ಅದಕ್ಕೋಸ್ಕರ ನಾನು ಅಲ್ಲಿಂದ ಎಡಿಟೆಡ್ ಮಾಲ್ಗೆ ಬಂದೆ, ಇಲ್ಲಾದ್ರೂ ಸಿಗುತ್ತಾ ಅಂತ ನೋಡೋಣ ಅಂತ. ಬಟ್ ಇಲ್ಲಿ ಸಿಕ್ತು ನನಗೆ. ಆ್ಯಕ್ಚುಲಿ ಜಾಸ್ತಿ ಹೊತ್ತು ಕಾಯಲಿಲ್ಲ, ಡೈರೆಕ್ಟ್ ಬಂದು ಪರ್ಚೇಸ್ ಮಾಡಿದೆ.
ಓಪನ್ ಮಾಡ್ತೀವಿ ಸರ್.
ಮಾಡಿ ಮಾಡಿ ಮಾಡಿ. ಕೊನೆಗೂ ಫೋನ್ ಅಂತೂ ತೊಗೊಂಡಾಯಿತು. ನೆಕ್ಸ್ಟು ಆ್ಯಕ್ಚುಲಿ ನೈಟ್ ಆಗೋಗಿತ್ತು. ಇವತ್ತು ನಾನು ಅವ್ರ ಮನೆಗೆ ಹೋಗಲ್ಲ, ನಾನು ನಾಳೆ ಹೋಗೋದು. ನೋಡೋಣ, ನಾಳೆ ಸರ್ಪ್ರೈಸಾಗಿ ತೊಗೊಂಡೋಗೋಣ, ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ನೋಡೋಣ ಅನ್ನೋ ಮನಸ್ಥಿತಿಲಿ. ಅವಳಿಗಂತೂ ಒಂಚೂರು ಇದ್ರ ಬಗ್ಗೆ ಕ್ಲೂನೂ ಕೊಟ್ಟಿರಲಿಲ್ಲ.
ಹಾಯ್.
ಹಾಯ್ ಹಾಯ್.
ಏನದು?
ನೋಡಿ.
ಫೋನ್?
ಎಸ್.
ನಂಗ?
ಇಲ್ಲ, ನನಗೆ.
One plus.
ಹ್ಞೂ
One plus.
Thirteen R.
ಹೇಳಲೇ ಇಲ್ಲ.
ಸರ್ಪ್ರೈಸ್ ಕೊಡೋಣ ಅಂತ.
ಹೌದಾ? ಓ, ಫೋನಿದೆ ಏನಿದೆ? ಒಬ್ಬೊಬ್ರು ಪ್ರ್ಯಾಂಕ್ ಮಾಡ್ತಾರಲ್ಲ, ಒಳಗಡೆ ಏನಾದರೂ ಇಟ್ಕೊಂಬಂದ್ಬಿಟ್ಟು. ಇಲ್ಲ, ಫೋನೇ ಇದೆ. ಓ, ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಹ್ಞೂ, ಸಕ್ಕತ್ತಾಗಿದೆ phone, one plus thirteen R.
One plus ಹ್ಞೂ ಆ್ಯಕ್ಚುಲಿ ಬ್ಲ್ಯಾಕು ಮತ್ತು ವೈಟ್ ಈ ಕಲರ್ ಇತ್ತು.
Colour ಸಖತ್ತಾಗಿದೆ. ಹಾಂ,
ಈ ಕಲರ್ ಚೆನ್ನಾಗಿರುತ್ತೆ ಅಂತ ಇದೆ ತೊಗೊಂಡು ಬಂದೆ.
ನನಗೆ ಆ ಫೋನು
ಖಂಡಿತವಾಗ್ಲೂ ನಿಮಗೆ
ತುಂಬ ಚೆನ್ನಾಗಿದೆ. Thank you.
ಇಷ್ಟ ಆಯಿತಾ?
ಸಖತ್ ಇಷ್ಟ ಆಯಿತು. ನೀವು ಸೆಲೆಕ್ಟ್ ಮಾಡಿದ್ದೀರಾ ಅಂದರೆ ಇಷ್ಟ ಆಗದೆ ಇರುತ್ತೆ?
ಮತ್ತು ನನ್ನ ಸೆಲೆಕ್ಷನ್ ಚೆನ್ನಾಗಿಲ್ಲ ಅಂತ ಹೇಳಂಗೇ ಇಲ್ಲ.
ಹಾಯ್ ಫ್ರೆಂಡ್ಸ್, ನೋಡಿ, ನನ್ನ ಮೊಬೈಲ್ ಕೊಡ್ಸಿರೋ ಖುಷಿಗೆ ನನ್ನ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಇವರು.
ಅಲ್ಲ, ಖುಷಿ ಇವ್ರಿಗೆ ಆಗ್ಬೇಕು, ಇವ್ರು ಇವ್ರು ಕರ್ಕೊಂಡು ಹೋಗ್ಬೇಕು. ನನ್ನ ಹೆಸರು ಹೇಳ್ತಿದ್ದಾರೆ.
ಇವರೇ ಕರ್ಕೊಂಡು ಹೋಗ್ತಾ ಇದಾರೆ. ಇನ್ನು ನಾನು ಕಾರ್ ಡ್ರೈವ್ ಮಾಡ್ಕೊಂಡು ಕರ್ಕೊಂಡು ಕರ್ಕೊಂಡು ಹೋಗೋಕ್ಕಾಗುತ್ತಾ? ಅದಕ್ಕೆ ಇವರೇ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಆದಷ್ಟು ಬೇಗ ನೀವು ಕಲ್ತ್ಕೊಂಡ್ಬಿಡಿ.
ನಾ ಕಲ್ತ್ಕೊಂಡ ಬಿಡಿ. ನೀವು ನೀವಿದ್ದೀರಲ್ಲ ಕಲ್ಸ್ಕೊಡಕ್ಕೆ.
ಖಂಡಿತ ಖಂಡಿತ. ಏನಂದ್ರೆ ಅಡ್ವಾಂಟೇಜ್, ಲಾಂಗ್ ರೂಟ್ ಹೋದ್ರೆ ನಾವು ಸ್ವಲ್ಪ ರೆಸ್ಟ್ ಮಾಡ್ಬೋದು.
ಓ, ಲಾಂಗ್ ರೂಟೆಲ್ಲ ಹೋಗಿ ನಾವು ಡ್ರೈವ್ ಮಾಡೋಷ್ಟಿಲ್ಲ ಬಿಡಿ. ಎಲ್ಲಿ ಹೋಗ್ತಾ ಇದೀವಿ ಇವಾಗ?
ಈಗ ಆ್ಯಕ್ಚುಲಿ ಹೌದು, ಇವಾಗ ನಮ್ಮ ವಿಡಿಯೋಗ್ರಾಫರ್ನ ಮೀಟ್ ಮಾಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದ್ದೀವಿ.
ಇಂಪಾರ್ಟೆಂಟ್ ವಿಷಯಕ್ಕೆ ಹೋಗ್ತಾ ಇದೀವಿ ಫ್ರೆಂಡ್ಸ್ ನಾವು. ಪ್ರೀ ವೆಡ್ಡಿಂಗ್ ಶೂಟ್ ಬಗ್ಗೆ ಮಾತಾಡೋಕ್ಕೆ. ಸೊ ವಿಡಿಯೋಗ್ರಾಫರ್ ಫೋಟೋಗ್ರಾಫರ್ನ ಮೀಟ್ ಮಾಡಕ್ಕೆ ಹೋಗ್ತಾ ಇದೀವಿ, ಮಾತಾಡ್ಕೊಂಬರಕ್ಕೆ. ಆಲ್ರೆಡಿ ಸಿಕ್ಸ್ ಆಗ್ಬಿಟ್ಟಿದೆ ಈವ್ನಿಂಗು.
ಹ್ಞೂ ಅವ್ರು ಆ್ಯಕ್ಚುಲಿ ಫ್ರೀನೇ ಆಗಿರಲಿಲ್ಲ, ನಾನು ಬ್ಯುಸಿ ಆಗಿಬಿಟ್ಟಿದ್ದೆ, ಅವರು ಬ್ಯುಸಿ ಇದ್ದರು.
ಹಾಂ, ಇವಾಗ ಇವ್ರು ಸ್ವಲ್ಪ ಫ್ರೀ ಆಗಿದ್ದಾರೆ.
ಹ್ಞೂ
ಸೊ ಈವ್ನಿಂಗ್ ಮನೆಗೆ ಬಂದಿದ್ರಲ್ಲ, ಹೋಗ್ತಾ ಇದ್ದೀವಿ,
ಸೊ ಹೋಗಿ ಬಂದ್ಬಿಡೋಣ, ಅವ್ರನ್ನ ಮೀಟ್ ಮಾಡಿ ಹೇಗೆ ಪ್ಲ್ಯಾನ್ ಮಾಡೋದು ಏನು ಒಂದ್ಸಲ ಡಿಸ್ಕಸ್ ಮಾಡಿ ಬಂದ್ಬಿಡೋಣ ಅಂತ ಹೋಗ್ತಾ ಇದ್ದೀವಿ.
ಹೋಗ್ತಾ ಇದೀವಿ ಫ್ರೆಂಡ್ಸ್.
ಲಾ ಲಾಸ್ಟ್ ಟೈಮು ಅದು ವಿಡಿಯೋ ಮಾಡಿದಾಗ ಜನ ತುಂಬ ಕಮೆಂಟ್ ಮಾಡಿದರು, ಒನ್ ಅವರ್ದಲ್ಲಿ ಮಾಡಿ ಸರ್, ಮೇಲ್ ಕೊಟ್ಟು ಮಾಡಿ ಅಂತೆಲ್ಲ.
ಮೇಲ್ಕೋಟೆಯಲ್ಲಿ ಮಾಡಿ, ಮತ್ತೆ ಕೇರಳದ ಕೇರಳನೂ ಮಾಡಿದ್ರಾ?
ಕೇರಳ ಮಾಡಿಲ್ಲ ಅನ್ಸುತ್ತೆ, ನೋಡಲಿಲ್ಲ.
ಹಾಂ, ಮಂಗಳೂರು ಬೀಚಲ್ಲಿ ಮಾಡಿ ಅಂತಲೂ ಕೆಲವ್ರು ಮಾಡಿದ್ರಿ.
ಬಟ್ ಒನ್ ಅವರ್ ತುಂಬ ನೋಡೋಣ. ಆ್ಯಕ್ಚುಲಿ ಇನ್ನೂ ಕರೆಕ್ಟಾಗಿ ಇಲ್ಲಿ ಅಲ್ಲಿ ಅಂತ ಏನೂ ಪ್ಲ್ಯಾನ್ ಮಾಡಿಲ್ಲ. ಆದರೆ ಒಂದು ರೆಸಾರ್ಟಿಗೆ ಪ್ಲ್ಯಾನ್ ಮಾಡಿದ್ವಿ. ರೆಸಾರ್ಟ್ ಬಿಟ್ಟರೆ ಬೀಚ್ ಬಗ್ಗೆ ಇನ್ನೂ ಗೊಂದಲದಲ್ಲಿದ್ದೀವಿ, ಯಾವ ಬೀಚ್ಗೆ ಹೋಗೋಣ, ಇಲ್ಲ ಹೋಗೋಣ ಬೇಡ, ಇಲ್ಲ ಬೇರೆ ಕಡೆ ಎಲ್ಲ ಮಾಡ್ಸೋಣ ಅಂತ ನೋಡೋಣ.
ನಿಮಗೆ ಯಾವ್ದು ಇಷ್ಟ? ಬೀಚ್ ಇಷ್ಟನಾ ಇಲ್ಲ ಹತ್ರದಲ್ಲೇ ಮಾಡ್ಸೋಕೆ ಇಷ್ಟನಾ?
ನನಗೆ ನಾನು ಮೈಸೂರಲ್ಲೇ ಇರೋದ್ರಿಂದ ಫಸ್ಟ್ ನನಗೆ ನಾರ್ಮಲ್ ಆಗಿ ಅರಮನೆ ಮುಂದೆ ಮತ್ತು ಮೇಲ್ಕೋಟೆ ಇದೆಲ್ಲ ನಾರ್ಮಲ್ ಆಗಿ ಮಾಡ್ತಾರೆ ಅಂತ ಅನಿಸುತ್ತೆ. ನೋಡೋಣ.
ಓಕೆ ಫ್ರೆಂಡ್ಸ್, ಇವಾಗ ನಾವು ರೀಚ್ ಆದ್ವಿ. ಅವ್ರಿಗೆ ಕಾಲ್ ಮಾಡಿದ್ವಿ, ಅವರು ಕಿಂಗ್ಸ್ ಕೆಫೆ ಹತ್ರ ಬಂದುಬಿಡಿ ಅಂತ ಹೇಳಿದ್ರು. ಸೊ ನಾವು ಕಿಂಗ್ಸ್ ಕೆಫೆ ಹತ್ರ ಬಂದ್ವಿ ಮಾತಾಡೋದಕ್ಕೆ. ಅವ್ರಿಗೂ ವೆಯ್ಟ್ ಮಾಡ್ತಾಯಿದ್ದೀವಿ ಇವಾಗ, ಅವರು ಬರಲಿ ಅಂತ.
ನಾರ್ಮಲ್ ಮ್ಯೂಸಿಕ್.
ನಿಮ್ಮದು ಕಾಮನ್ ಮ್ಯೂಸಿಕ್ ಇದು.
ಹೌದು, ನಾವು ಕಿಂಗ್ ಕೆಫೆಗೆ ಬಂದು ವೇಟ್ ಮಾಡ್ತಾ ಇದ್ದೀವಿ, ಇನ್ನೂ ಅವ್ರು ಬಂದಿಲ್ಲ. ಇನ್ನೇನು ನಿಯರ್ ಇದ್ದಾರೆ, ಬಂದು ಬರ್ತಾರೆ ಇನ್ನೇನು. ಆ್ಯಕ್ಚುಲಿ ನಮಗೆ ಕಮೆಂಟ್ ಬರ್ತಿತ್ತು, ನಿಮ್ಮದು ಕ್ಯಾಮ್ರಾ ಕ್ಲಾರಿಟಿ ಇಲ್ಲ ಕ್ಲಾರಿಟಿ ಇಲ್ಲ ಅಂತ. ನೋಡಿ, ಹೊಸ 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 ಫೋನಲ್ಲಿ ಮಾಡಿದ್ದೀವಿ, ಚೆನ್ನಾಗಿ ಬರ್ತಿದೆ ಅಂತ ಅಂದ್ಕೊಂಡಿದ್ದೀನಿ ಕ್ಲಾರಿಟಿ.
ಇವಾಗ ಹೆಂಗಿದೆ ಕ್ಯಾಮ್ರಾ? ಅಫ್ಕೋರ್ಸ್ ಬರ್ತಾ ಇದೆ ಬಿಡಿ.
ಹ್ಞೂ
ಹೊಸ ಫೋನ್ ಅಂದ್ಮೇಲೆ ಬಂದೇ ಬರುತ್ತೆ,
ಹೋಗ್ತಾ ಹೋಗ್ತಾ ಗೊತ್ತಿಲ್ಲ ಅಂತನಾ?
ಬಂದೇ ಬರುತ್ತೆ.
ಹಾಂ
ಅದು ಒನ್ ಪ್ಲಸ್ ಫೋನ್ ಅಂದ್ರೆ ಬಂದೇ ಬರುತ್ತೆ.
ಹ್ಞೂ ಹೌದು, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಫೋನ್.
ಆ್ಯಕ್ಚುಲಿ ನಾನು
ನಿಜ ಎಕ್ಸ್ಪೆಕ್ಟು ಮಾಡಿರ್ಲಿಲ್ಲ ಅವ್ರು ಫೋನ್ ತಗೊಂಡ್ಬರ್ತಾರೆ ಅಂತ.
ಹ್ಞೂ
ಸಡನ್ ಆಗಿ ಇಲ್ಲಿ ಹಿಂಗೆ ಹೊರ್ಗಡೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ, ಫೋಟೋಗ್ರಾಫರ್ ಜೊತೆ ಮಾತಾಡೋಣ ಅಂತ.
ಹ್ಞೂ
ಸೊ ಅದಕ್ಕೆ ರೆಡಿ ಆಗಿದೆ, ಅವ್ರು ಬರ್ತಾ ಇದಾರಲ್ಲ ಅಂತ ಸಡನ್ ಆಗಿ ಫೋನ್ ತಗೊಂಡ್ಬಿಟ್ಟಿದ್. ಯಾವಾಗ ತಗೊಂಡ್ರಿ? ಇವತ್ತು ತಗೊಂಡ್ರ, ನಿನ್ನೆ ತಗೊಂಡ್ರ?
ಇಲ್ಲ ಇಲ್ಲ, ನಿನ್ನೆ ತೊಗೊಂಡಿದ್ದದು.
ಹ್ಮ್, ಡ್ಯೂಟಿಲಿ ಇದ್ರಲ್ಲ, ಹೆಂಗ್ ತಗೊಂಡ್ರಿ?
ಇಲ್ಲ ಇಲ್ಲ, ನಿನ್ನೆ ಈವ್ನಿಂಗ್ ಡ್ಯೂಟಿಲೇ ಎಲ್ಲೋ ಹೋಗ್ಬೇಕು, ಫ್ರೆಂಡ್ ಮೀಟ್ ಮಾಡಬೇಕು ಅಂತ ಹೇಳಿದ್ನಲ್ಲ, ಅಲ್ಲಿ ಹೋಗಿ ಹಂಗೆ ತಗೊಂಡು ಬಂದೆ.
ಹ್ಮ್. ಓ ಓ ಅದ್ ಫ್ರೆಂಡ್ ಮೀಟ್ ಮಾಡಕ್ಕೆಲ್ಲ ಫೋನ್ ತಗೊಳಕ್ ಹೋಗಿದ್ರಾ? ನಾನ್ ಕೇಳಿದ್ದಕ್ಕೆ ನೋಡಿ ಫ್ರೆಂಡ್ ಮೀಟ್ ಮಾಡಕ್ಕೆ ಅಂತ ಹೇಳಿದ್ರು ನನ್ ಜೊತೆ.
ಹೌದು, ಮತ್ತೆ ಸರ್ಪ್ರೈಸ್ ಹಾಕ್ಬಾರ್ದಾ?
ಸರ್ಪ್ರೈಸ್ ಕೊಟ್ಟಿದ್ದೀರಾ.
ಎಸ್,
ಹಾಗೆ ವೀಡಿಯೋಗ್ರಾಫರು ಬಂದರು, ಸುಮಾರು ಹೊತ್ವರೆಗೂ ಮಾತಾಡಿದ್ವಿ, ಅದು ಇದು ಅಂತ ಡಿಸ್ಕಷನ್ ಮಾಡಿದ್ವಿ. ಏನಾದರೂ ಕುಡಿಯೋಣ ಅಂತ ರೋಸ್ ಮಿಲ್ಕ್ ತೊಗೊಂಡ್ವಿ ನಾನು ಮತ್ತು ಶಿವು ಅವರಿಬ್ರು. ಆ್ಯಂಡ್ ವೀಡಿಯೋಗ್ರಾಫರ್ ಅವರೂ ಕಾಫಿ ಕುಡಿತಾಯಿದ್ರು.
ಓಕೆ ಫ್ರೆಂಡ್ಸ್, ಮುಗಿಸ್ಕೊಂಡು ಫೋಟೋಗ್ರಾಫರ್ ಹತ್ರ ಮಾತಾಡಿಕೊಂಡು ಜಸ್ಟ್ ಮನೆಗೆ ಬಂದ್ವಿ. ಒಂದು ತ್ರೀ ಅವರ್ಸ್ ಆಯಿತಾ ಮಾತಾಡಿ?
ಹಾಂ, ಸಖತ್ತಾಯಿತು. ಅಲ್ಲಿ
ನಾವು ಹೋಗಿದ್ದೆ ಸಿಕ್ಸ್ ತರ್ಟಿ ಆಗಿತ್ತು.
ಹ್ಞೂ
ಆ, ಇವಾಗ ನೈನು, ಕರೆಕ್ಟಾಗಿ ನೈನಿಗೆ ಬಂದಿದ್ದೀವಿ ಮನೆಗೆ.
ಹ್ಞೂ
Almost three three and half hours ಮಾತಾಡಿದ್ದೀವಿ.
Two and half.
ಮತ್ತು ಯಾವ್ಯಾವ ಪ್ಲೇಸ್ ಕನ್ಫರ್ಮ್ ಮಾಡಿದ್ರಿ ಹೇಳಿ ಒಂದು ಸ್ವಲ್ಪ.
ತುಂಬ ಮಾತಾಡಿದ್ವಿ, ಬಟ್ ಇನ್ನೂ ಯಾವುದೂ ಕನ್ಫರ್ಮ್ ಆಗಿಲ್ಲ. ಅದು ಇದು ಅಂತ ಚರ್ಚೆಲೇ ಇದೆ.
ನೋಡಿ ಫ್ರೆಂಡ್ಸ್, ತ್ರೀ ಅವರ್ಸ್ ಮಾತಾಡಿರೋದು ಕರೆಕ್ಟಾಗಿ ಕನ್ಫರ್ಮ್ ಆಗಲಿಲ್ಲ.
ಹ್ಞೂ
ಫುಲ್ಲು ಮಾತಾಡಿ ಮಾತಾಡಿ ತಲೆ ನೋವು ಬಂದ್ಬಿಡ್ತು. ಅದಕ್ಕೆ ಇನ್ನೊಂದ್ಸಲ ಮಾತಾಡೋಣ ಅಂತ ಎದ್ಬಿಟ್ಟು ಎದ್ದು ಬಂದ್ಬಿಟ್ವಿ.
ಹ್ಞೂ
ಮತ್ತು ಫುಲ್ ಟಯರ್ಡ್ ಆಗಿಬಿಟ್ಟಿದ್ಯಾ? ಜಸ್ಟ್
ಏ ಟಯರ್ಡ್ ಅಂದರೆ ಅಲ್ಲೇ ಹೇಳಿದ್ನಲ್ಲ, ಮಾತಾಡಿ ಮಾತಾಡಿನೇ ಟಯರ್ಡ್ ಆಗಿದೆ.
ಹ್ಞೂ ಕನ್ಫ್ಯೂಷನ್ಸ್ ಇನ್ನೂ ಕನ್ಫರ್ಮ್ ಮಾಡ್ಕೊಂಡೇ ಬರಲಿಲ್ಲ ನಾವು.
ಕನ್ಫ್ಯೂಷನ್ಸ್. ಹ್ಞೂ
ಏನೋ ಒಂದು ಸಣ್ಣ ಪುಟ್ಟ ಅದು ಮಾತಾಡ್ಕೊಂಡು ಬಂದ್ವಿ, ಕನ್ಫರ್ಮೇಷನ್ ಅಂತ ಮಾಡ್ಕೊಂಡು ಬರಲಿಲ್ಲ ಯಾವ ಪ್ಲೇಸ್ ಏನಂತ. ಅವರೇ ಒಂಥರ ಹೇಳ್ತಾಯಿದ್ರು, ನಾವೇ ಒಂಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ.
ನಮ್ಮ ಥಾಟ್ಸೇ ಒಂಥರ ಇದೆ, ಅವ್ರ ಥಾಟ್ಸೇ ಒಂಥರ ಇದೆ. ಕೇಳಿ ಹಂಗೆ ಮಾಡಿ ಅಂದರೆ ಚೆನ್ನಾಗಿ ಬರಲಿಲ್ಲ ಅಂದರೆ ನಮ್ಗೆ ಕೇಳಿಬಿಡಿ ಅಂತಾರೆ.
ಹ್ಞೂ ಅದೇ ಒಂದು ಕನ್ಫ್ಯೂಷನ್ ಆಯಿತು.
ಏನು ಮಾಡೋದು? ಹ್ಞೂ
ಸೊ ಇನ್ನೊಂದ್ಸಲ ಮಾತಾಡೋಣ ಅಂತ ಒಂದು ರಫಾಗಿ ಒಂದು ಮಾತಾಡ್ಕೊಂಡು ಬಂದಿದ್ದೀವಿ ಅಷ್ಟೇ.
ಹ್ಞೂ
ಟೈಮ್ ಆಗಿದೆ, ಊಟ ಮಾಡ್ಕೊಬಿಡೋಣ.
ಓಕೆ, ಯಾ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.